ಎತ್ತುಗಳಿಗೆ ಹುಲ್ಲಾಕಿ ಒಳ ಕಟ್ಟಕ್ ಬಂದ್ರಿ?
ಹುಲ್ಲದು ಹಾಕಿ ಕಟ್ಟಾಕ್ ಬಂದೀನಿ. ಇನ್ನೇನ್ ನಾಳೆಕಿಗ ನೋಡೋದು. ನೋಡೋಣ ನಡ್ರಿ, ಹೊತ್ತು ಮುಳುಗಾತೈತೆ, ಹೋಗೋಣ ಜಲ್ದಿ. ಈಗ ಹೇಳೋದ ಮರ್ತ್ನಿ ನೋಡ್, ರಾಜು ಗಂಗಾ ಕರ್ಕೊಂಡು ಇಲ್ಲಿ ಸೇತುವೆ ನೋಡಾಕಂತ ಹೋಗಿದ್ದಾನೆ. ಬರ್ತಾರಂತ. ಅಷ್ಟ್ರ ಮಟ ಚಾ ಆಗಾದ್ರ ಇಡೋಗ್ಲಿ ಗಿರ್ಜಿ. ಯಾಕೋ ಭಾಳ ಚಳಿ ಚಳಿ ಆಗತೈತೆ, ಚಾ ಕುಡ್ದ ಹೋಗ್ಬಿಡೋಣ. ಇನ್ನೇನ್ ಚಾ ಪುಡಿ ಸಕ್ಕರೆ ಅದು ಎಲ್ಲ ಐತಲ್ಲ.
ಅಲ್ಲಕ್ ಹೋದ್ರ ಅವ್ರು ಹೊತ್ತು ಮುಳುಗೋ ಹೊತ್ನ್ಯಾಗ ಎಲ್ಲಿ ಹೋಗ್ಬೇಕು ಏನೇನು ಗೊತ್ತಾಗಲ್ಲ ನೋಡಿ ಹುಡುಗರಿಗೆ. ಅವ್ರಿಗೆ ಹುಡ್ಕೊಂಡು ಬಂದಿ ನಾನು. ಇನ್ನೇನು ಹೊತ್ತಾತ, ನಡ್ರಿ ಅಪ್ಪಯ್ಯ ನೀವು ಮುಂದೆ ನಡ್ರಿ, ಬರ್ತೀವಿ ನಾವು ಅಂತ ಹೇಳೋಣಂತ ಬಂದು ಅವ್ರು ನೋಡಿದ್ರೆ ಅಲ್ಲಿ ಹೋಗಿದ್ದಾರೆ. ಸರಿ ಸರಿ ಕರಿತೀನಿ ಅವ್ರಿಗೆ, ಹೋಗೋಣ. ಎಲ್ಲಿ ಚಾ ಕುಡಿತೀರಿ ಈಗ, ಭಾಳ ಹೊತ್ತಾಗೈತೆ ನಡ್ರಿ, ಹುಡುಗರು ಬರೋ ಹೊತ್ತಾಕೈತೆ ಪಾಪ. ಮತ್ತು ಅವ್ರು ಬಂದು ಅಲ್ಲಿ ಆಟ ಆಡಕ್ಕೆ ಹೋದ್ರು ಹೋಗ್ತೀವಿ ಈಗ ಅಂತ ನಾನು ಕರೆಯಾಕ ಬಂದ್ರೆ ಚಾ ಮಾಡ್ಬೇಕಂತ. ಬ್ಯಾಡ್ ನಡ್ರಿ, ಚಾ ಎಲ್ಲಿ ಕುಡಿತೀರಿ, ಹೋಗಿ ಮಾಡ್ಲಬೇಕು ಮನೆಗೆ.
ಬರ್ತಾರ ನಡಿ, ಏನ್ ಭಾಳ ಹೊತ್ತಾಗಿಲ್ಲ, 4:30 ಏನೋ ಆಗಿರ್ಬೇಕು ಈಗ. ಹುಡುಗರು ಇರ್ತಾರ ಅಲ್ಲಿ, ಲಕ್ಷ್ಮಿಯವ್ರ ಮನ್ಯಾಗ ಇರೋದಿಲ್ಲ ಯಾವಾಗಾದ್ರೂ ನಾವು ಹೊಲಕ್ ಬಂದ್ರ ಇರ್ತಾರ ಅವ್ರು. ಏನು ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಕೈತೆ. ಯಾವ ತರ ಕೇಳಿ ನಾನು ಅದ ಬೇಕು ಇದ ಬೇಕಂತ, ಏನೋ ಹೊಲ್ದಾಗ ಚಾ ಕುಡಿಬೇಕನ್ಸತೈತೆ, ಅದಕ್ಕ ಕೇಳಾತಿನ್ಲೇಪ್ಪ. ಮಾಡೋಗ್ಲಿ ಗಿರ್ಜು.
ಏನಂದ್ರಿ? ಗಿರಿಜು? ಇಂಥವ ಕಷ್ಟ ಗಿರಿಜು ಗಿರಿಜು ಅನ್ನೋದು, ಆಮ್ಯಾಗ ಗಿರಿಜಿ ಹೋಗ್ಲೇ ಬಾರ್ಲೆ ಅನ್ನೋದು.
<laughs> ಇಲ್ಲ ತಗೊಲೆಪ್ಪ, ಅದು ಪ್ರೀತಿಯಿಂದ ಕರಿತೀನಿ ನಿನ್ಗೆ. ಗಿರ್ಜಿ ಗಿರ್ಜಿ ಅಂತ ಅಂದ್ರೆ ನಿನ್ ಮೇಲೆ ಪ್ರೀತಿ ಕಡಿಮೆ ಆಯ್ತಂತ ಮಾಡಿದ್ದಿ. ನಿನ್ ಮ್ಯಾಲ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ. ನೋಡಿ ಇವು ಕೆನ್ನೆ ನೋಡು ಹೆಂಗ ಇವು ಏನಂತಾರ ಅವಕ್ಕೆ, ಸೇಬು ಸೇಬು ಇದ್ದಂಗಿದಾವ್.
ಏ ಬಿಡ್ರಿ ಕೈ.
ನೋಡ್ ನೋಡ್, ಮುಟ್ಟಾಕ್ ಬಂದ್ರ ಸಿಡಕ್ ಸಿಡಕ್ ಮಾಡಿ ದೂರ ತೊಳೋದ, ಆಮೇಲೆ ಮತ್ತೆ ಪ್ರೀತಿ ಮಾಡೋದಿಲ್ಲ ಅದು ಮಾಡೋದಿಲ್ಲ ಅನ್ನೋದು. ಆತಾತ ಬಿಟ್ನಿ ತಗೋ, ನಡಿ ಚಾ ಗಿಟ್ ನಡಿ ನೀನ್ ಚಾ ಗಿಟ್ ಜಲ್ದಿ ಚಾ ಕುಡ್ದು ಹೋಗೋಣಂತ. ಅವರು ಬರ್ತಾರ ಅಷ್ಟ್ರ ಮಟ. ಹುಡುಗರೇನ್ ಇರ್ತಾರ ನಡಿಲೇಪ.
ಅಯ್ಯೋ ಹೆಂಗ್ ಹೇಳ್ಬೇಕು ಇವ್ರಿಗೆ, ಗಪ್ಪಿರ್ರಿ ಈಗ.
ಯಾಕೆ ಏನಾತು?
ನೋಡ್ರಿ ಅಲ್ಲಿ ಯಾರು ನೋಡತ್ತಾರಂತೆ. ಅವಾಗಿಂದ ಗಪ್ಪಿರ್ರಿ ಗಪ್ಪಿರ್ರಿ ಅನ್ನತೀನಿ. ಹೋಗ್ರಿ ಆತಾತ್ ಬರ್ರಿ, ಚಾ ಇಡ್ತೀನಿ.
ಅಲ್ಲ ಕೇಳಿ ಇಲ್ಲಿ.
ಏನ್ ಹೇಳೋದು ಬೇಡ ಕೇಳೋದು ಬೇಡ, ನಂಗೆ ಏನು ಕೇಳ್ಸಾತೂ ಇಲ್ಲ. ಬರ್ರಿ ಚಾ ಇಡ್ತೀನಿ ನಾನು, ಚಾ ಕುಡ್ದು ಹೋಗೋಣಂತ ಬರ್ರಿ. ಭಾಳ ಚಾ ಕುಡಿಯೋ ಆಸೆ ಬಂದ್ಬಿಟ್ಟೈತೆ ನಿಮ್ಗೆ. ಎಲ್ಲಿ ಮತ್ತೆ ಕಟ್ಟಿಗೆ ತಗೊಂಡ್ ಬಂದು ಜೋಡಿಸ್ಬೇಕು. ನಾನು ಆ ಕಡೆ ಆಗೋದು ಹೋಗಿಡಲ್ ನೋಡ್ರಿ, ಈಗ ಇಲ್ಲ ಇಡ್ತೀನಿ ಬರ್ರಿ.
ಅಲ್ರಿ ಫ್ರೆಂಡ್ಸ್, ನಾನೇನ್ ಮಾಡಿದ್ನಿ ಈಕಿಗೆ? ನಿಮ್ ಗಿರಿಜಾಕ ಯಾಕೆ ಹಿಂಗ್ ಸಿಟ್ಟಾಗೋದ್ಲಿ ನನ್ ಮೇಲೆ? ನಿಮ್ಗೆ ಗೊತ್ತಿದ್ರ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಯಾರೆಲ್ಲ ಹೊಸ್ದಾಗ ಚಾನಲ್ ನೋಡತ್ತೀರಿ, ಅದೇನೋ ಅಂತಾರ ನೋಡ್ರಿ ಸಬ್ಸ್ಕ್ರೈಬ್, ಅದನ್ನ ಮಾಡ್ಕೋರಿ. ಯಾವಾಗೂ ಹೇಳ್ತಾ ಇರ್ತಾಳೆ, ಅದನ್ನ ಕೇಳಿ ಕೇಳಿ ನಂಗೂ ರೂಢಿ ಆಗ್ಬಿಡ್ತ್ರಿ. ಈಗ ಹೇಳಾತೀನಿ, ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆತಾತ ಬರ್ರಿ.
ಅಯ್ಯೋ ರೀ, ಭಾಳ ಮುಂದಕ್ಕೆ ಹೋಗ್ಬೇಡ್ರಿ, ಇದ್ರ ಮ್ಯಾಗ ನಿಂತ್ಕೊಳಕ ಭಯ ಆಗತೈತೆ. ಅಂತದ್ರಾಗ ನೀವು ಮುಂದೆ ಹೋಗಿ ಬಗ್ ನೋಡತ್ತೀರಿ, ಹಿಂದಕ್ಕೆ ಬರ್ರಿ ಹೇಳ್ತೀನಿ.
ಏನಾಗಲ್ಲ ಗಂಗಾ, ಹೆದರ್ಕೋಬೇಡ, ನಾನು ಇದೀನಲ್ಲ. ಎದ್ರಾತೆ ಅಂತಾನೆ ಹಿಡ್ಕೊಂಡಿನಿ ನಿನ್ಗೆ. ನೋಡು, ಇದ್ರ ಮ್ಯಾಗ ನಿಂತ್ಕೊಂಡ್ ನೋಡಿದ್ರೇನೆ ಇಲ್ಲಿಂದ ಎಷ್ಟು ಸುಂದರವಾಗಿ ಕಾಣ್ತೈತಿ ಪ್ಲೇಸ್. ಇಲ್ಲಿ ಕರ್ಕೊಂಡ್ ಬರೋಣ ಬರೋಣ ಅನ್ಕೊಳತಿದ್ನಿ, ಬಂದಾಗಿಂದ ಬರಾಕ ಆಗಿದ್ದಿಲ್ಲ. ನೀವು ಅಮ್ಮ ಅದು ಬರ್ತಿದ್ರಲ್ಲ ಹೊಲ ಕಡೆಗೆ, ಇಲ್ಲಿ ಬಂದಿಲ್ಲ?
ಹ್ಞೂ, ಅವಾಗ ಯಾವಾಗೋ ಅತ್ತೆ ಅನ್ನತಿದ್ರ ರೀ, ಇಲ್ಲಿ ಸೇತುವೆ ಐತೆ, ಅದ್ರ ಮ್ಯಾಗ ನಿಂತ್ಕೊಂಡು ನೋಡಿದ್ರೆ ನೀರು ಹೋಗೋದೆಲ್ಲ ಭಾಳ ಚೆನ್ನಾಗಿ ಕಾಣ್ತೈತೆ, ಹೋಗಿ ಬರೋಣ ಅನ್ನತಿದ್ರೆ.
ನಾನೆಲ್ಲಿ ಭಾಳ ಬಂದಿನ್ರಿ ಹೊಲ ಕಡೆಗೆ, ಬರೋದ ಕಡಿಮೆ, ಅತ್ತೆ ಮಾವಾರ ಬರ್ತಾ ಇರ್ತಾರೆ.
ನೋಡಿಲ್ಲ ಹಂಗಾದ್ರೆ ನೀನು? ಹೊಲ ಕಡೆಗ್ ಬಂದಾಗ ಬಂದ್ ಹೋಗ್ಬೇಕಿಲ್ಲೋ, ಬಾಳ್ ಸೂಪರ್ ಪ್ಲೇಸ್ ಗಂಗಾ. ಇಲ್ಲಿ ನಾವು ಹುಡುಗರು ಹುಡುಗರು ಬರಾತಿದ್ವಿ ಈಜಾಡಕಂತಾನ ಅರ್ಧ ಬರಾತಿದ್ವಿ ನೋಡಿಲ್ಲಿ. ಇಲ್ಲಿ ಮ್ಯಾಲಿನ್ ಜಿಗ್ದು ಈಜಾಡೋದು ಆ ಮಜಾನ ಬೇರೆ ಇತ್ತು. ಅವಾಗಿನ ನೆನಪುಗಳು ಈ ಜಾಗದೊಳಗ್ ಬಾಳ ಇದಾವ್ ಗಂಗಾ, ಇವಾಗ್ಲ ಹಂಗ ಕಣ್ ಮುಂದ್ ಬರಾತಾವ್ ನೋಡ್ ನನ್ಗ.
ಹೌದ್ರಿ? ಅಯ್ಯಪ್ಪ, ನೋಡಿದ್ರನ ಹೆದರಿಕೆ ಆಗತೈತಿ. ಇದ್ರ ಮೇಲಿಂದ ಹೆಂಗ್ ಜಿಗ್ಯಾತಿದ್ರಿ ನೀವು?
ಹೆಂಗಂದ್ರ ಜಿಗದ್ ತೋರಿಸ್ಲಿ?
ಏ ಬ್ಯಾಡ್ರಿ ಅಪ್ಪ, ಎಲ್ ಜಿಗಿತೀರಿ ನೋಡ್ರಿ, ಇಲ್ಲಿ ನೀರ್ ಹೆಂಗ್ ಹರಿಯತೈತೆ, ಕಲ್ಲುಗಳು ಇದಾವ, ಹೆಂಗ್ ಜಿಗಿಯಾತಿದ್ರಿ ಅನ್ನತ್ತೀನಿ. ನನ್ ತಲೆಗ್ ಪೆಟ್ಟದು ಆಗ್ತಿದ್ದಿಲ್ಲ ನಿಮ್ಗೆ?
ಕಲ್ಲು ಇರ್ತಿದ್ವು ಆದ್ರ ನೀರ್ ಇಷ್ಟ್ ಕಡಿಮೆ ಇದ್ದಿದ್ದಿಲ್ಲ. ನಾವ್ ಈಜಾಡ್ಬೇಕಾದ್ರ ಬಾಳ್ ನೀರ್ ಇದ್ವು. ಈಗ ನಾವ್ ನಿಂತ್ಕೊಂಡಿ ನೋಡು, ಅದ್ರ ಹತ್ತ ಅರ್ಧ ಹೋಗುವು. ಹಾಗಾಗಿ ಅವು ಕಲ್ಲುಗಳು ಕೆಳಗಿದ್ವಲ್ಲ, ಕಾಣ್ತಿದ್ದಿಲ್ಲ ನಮ್ಗ. ಅದ ಅನ್ಕೊಳತಿದ್ವಿ ಎಷ್ಟ್ ಕಡಿಮೆ ಆಗಿದಾವಲ್ಲ ನೀರ್. ಮಳೆಗಾಲದೊಳಗ ಹರಿತಾವ್ ನೋಡು, ಇದ್ರ ಹತ್ತ ಏನಿದ್ರು ಮ್ಯಾಗಿಂದು ಒಂದೊಂದ್ಸಲ ಹೋಗ್ತಿರ್ತಾವ. ಏನೋ ಆದ್ರೂ ಹಳೆ ನೆನಪುಗಳು ಬಾಳ್ ಕಾಡ್ತಾವಲ್ಲ ಗಂಗಾ.
ಹ್ಞೂ ಹೌದ್ರಿ, ಬಾಲ್ಯ ದಿನಗಳಲ್ಲಿ ಆಟ ಆಡಿರೋ ಜಾಗಗಳು ನೋಡಿದ್ರೆ ನೆನಪಾಗ್ತಾವ್ರಿ. ಮತ್ ನಾವು ಹಂಗ ಆಡ್ತಿದ್ವಿ ಹಿಂಗ ಆಡ್ತಿದ್ವಿ ಅಂತ. ಏನ್ ಮಾಡಕ್ ಆಗೋದಿಲ್ಲ, ಒಂದ್ಸಲ ಈಗ ದೊಡ್ಡವರಾಗಿದ್ದೀವಿ ಅಂದ್ಮೇಲೆ ಏನ್ ಮಾಡಕ್ ಬರೋದಿಲ್ಲ, ನೆನಪುಗಳಲ್ಲೇ ಬದುಕ್ಬೇಕ್ರಿ ಅಷ್ಟ.
ಹೌದು ಗಂಗಾ, ಅದು ಕರೇನ. ಚಿಕ್ಕವ್ರಿದ್ದಾಗ ದೊಡ್ಡವ್ರಾಗ್ಬೇಕಂತೀವಿ, ದೊಡ್ಡವ್ರಾದಾಗ ಚಿಕ್ಕ ಮಕ್ಕಳಾಗೆ ಇರ್ಬೇಕಿತ್ತು ಅಂತ ಅನಿಸ್ತೈತೆ. ಆದ್ರೂ ಈ ಪ್ಲೇಸ್ ಅಲ್ಲಿ ನವಿಲು, ಜಿಂಕೆ, ಚಿರತೆ, ಕರಡಿ ಅದು ಯಾವತ್ ನೋಡಿಲ್ಲ. ಆದ್ರ ಜಿಂಕೆ ನವಿಲುಗಳಂತೂ ಬಾಳ ಇದ್ವು, ಇವಾಗ ಒಂದೊಂದು ಕಾಣಿಸಿಲ್ಲ ನೋಡು.
ಹೌದ್ರಿ? ನವಿಲೇನ್ ಬಿಡ್ರಿ, ಹೊಲ್ದಾಗದು ಬರ್ತಿರ್ತಾವು. ಜಿಂಕೆ ಭಾಳ ದಿನ ಆತ್ರಿ ನಾನ್ ನೋಡೇ ಇಲ್ಲ.
ಹೌದಾ? ಹಂಗಾದ್ರ ಬಾ, ಸೀದಾ ಕಾಡೊಳಗ್ ಹೋಗ್ತೈತಿ ದಾರಿ, ಹೋಗಿ ಜಿಂಕೆ, ಚಿರತೆ ಮತ್ತು ಕರಡಿ ಅವು ಇವು ಇರ್ತಾವ, ಪ್ರಾಣಿಗಳು ನೋಡ್ಕೊಂಡ್ ಬರೋಣ.
ಅಯ್ಯೋ ಹೋಗ್ರಿ ನೀವು, ಮೊದ್ಲ ಹೆದ್ರಿಕೆ ಆಗತೈತಿ ನನಗ. ಕರಡಿ ಚಿರತೆ ಅಂದ್ ಮತ್ತಷ್ಟು ಎದುರ್ಸಾತೀರಿ. ಬರ್ರಿ ಹೋಗೋಣ, ಹೊತ್ ಮುನ್ಗಾಕ್ ಬಂತ ಅತ್ತೆಯವ್ರ ಮತ್ತೆ ಹುಡುಕ್ತಾ ಇರ್ತಾರ, ಹೇಳು ಬಂದಿಲ್ಲ ನಾವ್ ಅವ್ರಿಗೆ.
ಅಪ್ಪ ಹೇಳಿರ್ತೇ ತಗೋ, ಅಪ್ಪ ಹೇಳ್ ಬಂದಿವಲ್ಲ, ಇಲ್ಲಿ ಯಾವ ಕರಡಿ ಚಿರತೆ ಅದು ಏನ್ ಬರೋದಿಲ್ಲ, ಸುಮ್ನ ಅಂದಿ ನಾನು.
ಮೊದ್ಲ ಕಾಡಲ್ರಿ, ಪ್ರಾಣಿಗಳು ನೀರದು ಕುಡಿಯಾಕ್ ಬರ್ತಿರ್ತಾವು, ಬರ್ರಿ ಹೋಗೋಣ.
ಮನುಷ್ಯರಿರೋ ಜಾಗದಾಗ ಬರೋದಿಲ್ಲ ಗಂಗಾ ಅವು. ಇನ್ನು ಹುಲಿ ಸಿಂಹ ಅಂತಂದ್ರೆ ಹೆದ್ರೋದಿಲ್ಲ. ಚಿರತೆ ಮತ್ತೆ ಇವು ಕರಡಿ ಅದು ಒಂದ್ ಸ್ವಲ್ಪ ಹೆದರ್ತಾವ ಮನುಷ್ಯರಿಗ. ನಾವೆಷ್ಟ್ ಅವಕ್ ನೋಡಿ ಹೆದರ್ತೇವೋ ಅವನು ಮನುಷ್ಯರಿಗ್ ನೋಡಿ ಅಷ್ಟೇ ಹೆದರ್ತಾವ. ಆತ ತಡಿ, ನಿನಗ ಅಷ್ಟ್ ಹೆದರಿಕೆ ಆಗತ್ತೈತಂದ್ರ ಒಂದ ಒಂದ್ ಸೆಲ್ಫಿ ತಕೊಂಡ್ ಹೋಗೋಣ.
ಸೆಲ್ಫಿ ಅದು ಏನ್ ಬೇಡ, ಬರ್ರಿ ಹೋಗೋಣ ಮೊದ್ಲು ಇಲ್ಲಿಂದ. ಕರಡಿ ಚಿರತೆ ಎಲ್ಲಿ ಎದುರ್ತಾವ್ರಿ, ಅವ್ ಮನುಷ್ಯರ ಮೇಲೆ ಅಟ್ಯಾಕ ಮಾಡಾಕ್ ಬರ್ತಾವ.
ಹ್ಞೂ ಆತ್ ಹೋಗೋಣಿರು, ಇಲ್ಲಿ ಬಂದಿರೋದೊಂದ್ ನೆನ್ಪಿಗೆ ಫೋಟೋ ಇರ್ಬೇಕಲ್ಲ. ಹಿಂದ್ಗಡೆ ಪ್ಲೇಸು, ನೀರು, ಕಾಡು ಎಷ್ಟು ಚಲೋ ಬರ್ತೈತ್ ಗೊತ್ತಾಯ್ತು ಸೆಲ್ಫಿ. ಒಂದ ಒಂದ್ ಮಿನಿಟ್ ಆಗ್ತೈತೆ, ಇರು ಮೊಬೈಲ್ ತಗೋತೀನಿ.
ಹ್ಞೂ ಜಲ್ದಿ ತೆಗೀರಿ ಮತ್ತೆ.
ಇಲ್ಲಿ ನೋಡು, ಸ್ಮೈಲ್ ಮಾಡು. 3, 2, 1. <laughs>
ಆತ್ರಿ, ಬರ್ರಿ ಹೋಗೋಣ.
ಅಯ್ಯೋ ಗಂಗಾ ಗಂಗಾ, ಅಷ್ಟೇ ಕೆದ್ರತಿ, ನಾನು ಇದ್ದೀನಲ್ಲ.
ನೀವ್ ಇರೋದಕ್ಕ ಇದೀನ್ರಿ ಇಷ್ಟೊತ್ತಿಲ್ಲ ಅಂದ್ರೆ ನಾನೆಲ್ಲಿ ಇರ್ತಿದ್ನಿ ರೀ. ಅಲ್ಲ, ಕಡೆಗ್ ತುದಿಗ್ ನಿಂತ್ಕೊಂಡಿದ್ರಿ, ಈ ಕಡೆಗ್ ಬರ್ರಿ.
ಏನಾಗೋದಿಲ್ಲ ಬಿಡು ಗಂಗಾ, ಇದ್ರ ಮೇಲೆಲ್ಲ ಅಡ್ಡಾಡ್ ರೂಢಿ ಐತಲ್ಲ, ಹೆಂಗ್ ಬೇಕಾದಂಗ ಅಡ್ಡಾಡ್ತೀನಿ ನಾನೇನ್. ನೀನು ನೋಡು, ಇಲ್ಲಿ ಬರೋ ಮಟ ಅಪ್ಪ ಎಷ್ಟು ಸರ್ಕಸ್ ಮಾಡ್ಕೊಂಡ್ ಬಂದಿ. ಆತಾತ್ ನಡಿ ಹೋಗೋಣ.
ನಿಮ್ಗೆ ಅಡ್ಡಾಡ್ ರೂಢಿ ಐತೆ, ಅದಕ್ಕ ಅಡ್ಡಾಡತ್ತೀರಿ. ನನ್ಗಿದ್ದ ಮೊದ್ಲು ಸತಿ ಬಂದಿನಲ್ರಿ, ಅದು ಬೇರೆ. ಇಲ್ಲ ಹಲಗೆ ನೋಡ್ರಿ, ಅಲ್ಲಿ ಮಧ್ಯೆ ಮಧ್ಯೆ ಗ್ಯಾಪ್ ಐತೆ, ಅದಕ್ಕೆ ಹೆದರಿಕೆ ಆಗತೈತ್ರಿ ನನ್ಗೆ. ಬರ್ರಿ ಬರ್ರಿ, ಈಗ ಮತ್ತೆ ಹೋಗೋಣ ಹೋಗೋಣ ಅನ್ಕೊಂತ ಇಲ್ಲ ನಿಂತ್ಕೊಳ್ಳೋದು ಬೇಡ, ಹೋಗೋಣ ಬರ್ರಿ. ಪಾಪ ಅಲ್ಲ ಅತ್ತೆ ಕಾಯ್ತಿರ್ತಾರ.
ಹ್ಮ್, ಬಾ ಹಂಗ. ಇಡು ಮುಂದೆ ಕಾಲು. ಅಯ್ಯೋ ದೇವ್ರೆ, ಕೆಳಗ್ ನೋಡ್ಬೇಡ ಗಂಗಾ, ನೋಡಿದ್ರೆ ಹೆದರಿಕೆ ಆಕೇತೆ. ನನ್ ಕಡೆಗ್ ನೋಡು.
ನೀವೇನ್ ಹೇಳ್ತೀರಿ ಕಸ ಕಸ ಬಾ ಅಂತಿಲ್ಲ, ನನಗೆ ಹೆದರಿಕೆ ಆಗತೈತೆ. ಬ್ಯಾಡಿರಿ, ನನ್ ಕೆಳಗ ನೋಡ್ಕೊಂಡು ಬರ್ತೀನಿ. ಅಯ್ಯೋ ರೀ ರೀ, ಏನ್ ಮಾಡತ್ತೀರಿ?
ಹಾ, ನೀನ್ ಹಿಂಗ್ ಬಂದ್ರ ಸಾಯಂಕಾಲಕ್ಕೆಲ್ಲ ರಾತ್ರಿ 8 ಗಂಟೆಗೆ ಹೋಗಿ ಮನೆಗ್ ಮುಡ್ತೀನೋ. ಅದಕ್ಕ ಎತ್ತಾಕೊಂಡ್ ಒಯ್ತಾ ಇರೋದೆ.
ಚಾ ಕುದಿಯತೈತ್ರಿ ಇದು. ಗಂಗಾರಾಜು ಅವ್ರು ಇನ್ನೂ ಬಂದಿಲ್ಲ, ಫೋನ್ ಆದ್ರ ಮಾಡ್ರಿ ಅವ್ರಿಗೆ.
ಹೇಗೆ ಅವ್ರ ಬರಾತಾರ ನೋಡ್.
ಹ್ಮ್, ಬರಾತಾರೆ. ಆತಾತೆ, ಅಲ್ಲಿ ಮ್ಯಾಲ್ ಕುಂದ್ರ ನಡಿ ನೀನ್. ಗಾಡಿ ತಗೊಂಡ್ ಹೋಗಿಲ್ಲ ಇವ್ರು?
ಆ ಕಡೆಗೆ ಎಲ್ ದಾರಿ ಐತೆ ಗಾಡಿ ತಗೊಂಡ್ ಹೋಗಕ್ಕೆ? ಹಂಗ ನಡ್ಕೊಂಡ್ ಹೋಗಿದ್ರ ಅವ್ರು. ಏ ಇಲ್ಲಲ್ಲಪ್ಪ, ಚಳಿ ಆಗತ್ತೈತ, ನಾನ್ ಇಲ್ಲಿ ಕೆಳಗ್ ಬಂದ್ ಕುಂತೀನಿ, ಎದ್ದು ಹೋಗಂತ. ಇಲ್ಲಿ ಕುಂತ್ರ ಏನಾತು?
ಏನಾಗೋದಿಲ್ಲ, ಇಲ್ಲ ನನ್ ಸೊಸೆ ಬಂದ್ ಕುಂದಿರ್ತಾಳ ಅಂತ ಅಲ್ಲಿ ಹೋಗಿ ಕುಂದ್ರ ಹೋಗ್ರಿ ಅನ್ನಿ. ಇಲ್ಲೇನ್ ಭಾಳ ಜಳ ಬಡಿಯತೈತೆ, ಮನೆಗೆ ಹೋಗಿ ಬಚ್ಚಲ್ ಮನೆಗೆ ಉರಿ ಹಾಕೊಡ್ತೀನಿ, ಬೇಕಾದಷ್ಟು ಬೆಂಕಿ ಕಾಯಿಸ್ಕೊಳ್ಳುವಂತ್ರಿ, ಹೋಗ್ರಿ ಈಗ.
ಹ್ಮ್ ಹ್ಮ್ ಆತ್ ತಗೋಲೆಪ್ಪ, ಹೋಗತೀನಿ. ಏನ್ ಮಾಡೋದು, ನಮ್ಮ ಮನೆ ಬರ ಗಂಡು ಜನ್ಮಕ್ ಮನ್ಯಾಗಿದ್ರು ನೆಮ್ಮದಿ ಇಲ್ಲ, ಹೊಲಕ್ ಬಂದ್ರು ನೆಮ್ಮದಿ ಇಲ್ಲ.
ಏನಂದ್ರಿ?
ಆ, ಏನಿಲ್ಲಲ್ಲಪ್ಪ, ನಾನೇನನ್ನಿ?
ಚಾಗಿಟ್ಟಿರಿ ಅತ್ತೆ? ಹ್ಞೂ, ಇಟ್ಟಿನವ. ನಿಮ್ಮ ಮಾವ ಏನು ಒಂದೇ ಸಮ ಚಾಗಿಡು ಚಾಗಿಡು ಅನ್ನತೈತೆ, ಅದಕ್ಕೆ ನೀವು ಬರೋ ಮಟ ಏನ್ ಮಾಡೋದಂತ ಚಾಗಿಟ್ಟಿನಿ. ಇಷ್ಟೊತ್ನಾಗ ಯಾಕೆ ಆ ಕಡೆಗೆ ಹೋಗಾಕ್ ಹೋಗಿದ್ರಿ ಅಪ್ಪಯ್ಯ? ಆ ಸೇತುವೆ ಮ್ಯಾಗ ಇಷ್ಟೊತ್ನಾಗ ಯಾಕೆ ಕರ್ಕೊಂಡು ಹೋಗಿದ್ದಿ ಗಂಗಾಗೆ? ಹೊತ್ ಮುನ್ಗೋ ಹೊತ್ನಾಗ ಎಲ್ಲಿ ಅಡ್ಡಾಡ್ಬೇಕು ಅಡ್ಡಾಡ್ಬಾರ್ದು ಅನ್ನೋದು ಗೊತ್ತಾಗೋದಿಲ್ಲ ನಿನ್ಗೆ?
ಗಂಗಾ ನೋಡಿದ್ದಿಲ್ಲ ಸೇತುವೆ, ಅದಕ್ಕ ತೋರ್ಸ್ಕೊಂಡ್ ಬರೋಣಂತ ಹೋಗಿದ್ನಮ್ಮ. ಏನ್ ಆಗೋದಿಲ್ಲ ತಗೋ, ನಾವೇನ್ ಬಹಳ ದೂರ ಹೋಗಿಲ್ಲ, ಇಲ್ಲ ಸೇತುವೆ ಎದುರುಗ ನಿಂತ್ಕೊಂಡ್ ಹಂಗ ಬಂದ್ವಿ.
ಹೋಗಾಕ್ ಬ್ಯಾಡ ಅನ್ನೋದಿಲ್ಲ ನಾನು, ಹೊತ್ ಮುನ್ಗೋ ಹೊತ್ನಾಗ ಯಾಕೆ ಹೋಗಿದ್ರಿ ಅನ್ನತೀನಿ. ಆತ ತಗೋರಿ, ಚಾ ಸೋಸ್ಲಿ, ಎರಡ ಲೋಟ ಇದಾವ ಇವು. ಗಂಗಾ, ಬಟ್ಟೆ ಐತ್ ನೋಡ, ಟಾವೆಲ್ ಕೊಡಿಲ್ಲಿ, ಸೋಸ್ ಕೊಡ್ತೀನಿ. ಎರಡ ಲೋಟ ಇದಾವ, ಮೊದ್ಲು ಅವ್ರಿಗೆ ಕೊಡೋಣ, ಆಮೇಲೆ ಬೇಕಿದ್ರೆ ತೊಳೆದ್ ಕುಡಿದ್ರೆ ಹಾಕೇತ್ ನಾ.